ಹಾಯ್ ಎಲ್ಲರಿಗೂ, welcome back to my cooking channel Mangaluru Saviruchi. ನಾನಿವತ್ತು ನಮ್ಮದು ಮಂಗಳೂರು ಫೇಮಸ್ ಒಂದು ಟೈಸನ್ ಕೋಳಿಯ ರೆಸಿಪಿಯನ್ನು ಹೇಗೆ ಮಾಡೋದಂತ ತೋರಿಸಿಕೊಡ್ತೇನೆ. ಸೊ ಫ್ರೆಂಡ್ಸ್, ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಹಾಗೆಯೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡು ಮಾಡ್ಕೊಳ್ಳಿ. ನನಗೆ ಈ ರೀತಿಯೇ ಸಪೋರ್ಟ್ ನಿಮ್ಮದು ತುಂಬ ಅಗತ್ಯ ಇದೆ. ಸೊ ಫ್ರೆಂಡ್ಸ್, ಯಾವ ರೀತಿ ಮಾಡೋದಂತ ರೆಸಿಪಿ ನೋಡ್ಕೊಂಡು ಬರೋಣ. ಇದಕ್ಕೋಸ್ಕರ ನೋಡಿ, ಕೊತ್ತಂಬರಿ ಮೂರು ಸ್ಪೂನ್, ಜೀರಿಗೆ ಒಂದು ದೊಡ್ಡ ಸ್ಪೂನ್, ಮತ್ತು ಜೀರಿಗೆಯ ಅರ್ಧದಷ್ಟು ಅಂದರೆ ಕಾಲು ಕಾಲು ಸ್ಪೂನಷ್ಟು ಮೆಂತ್ಯ ಸಾಸಿವೆ, ಒಂದು ಸ್ಪೂನಷ್ಟು ಪೆಪ್ಪರ್, ಮತ್ತು ಪಲಾವ್ ಎಲೆ, ಚಕ್ಕೆ ಮತ್ತು ಲವಂಗ, ಮತ್ತು ನೋಡಿ ಖಾರ ಮೆಣಸೊಂದು ಇಪ್ಪತ್ತಷ್ಟು ತೊಗೊಂಡಿದ್ದೀನಿ. ಇದೆಲ್ಲವನ್ನು ನಾನು ಉಂಟಲ್ಲ ಒಂದು ಚಿಕ್ಕ ಬಾಣಲೆಗೆ ಹಾಕಿ ಹಾಗೆ ಡ್ರೈ ರೋಸ್ಟ್ ಮಾಡ್ತೇನೆ. ವಿದೌಟ್ ಆಯಿಲ್ ಡ್ರೈ ರೋಸ್ಟ್ ಇಲ್ಲಿ ಮಾಡ್ತೇನೆ. ಚೆನ್ನಾಗಿ ನೋಡಿ ಡ್ರೈ ರೋಸ್ಟ್ ಇಲ್ಲಿ ಮಾಡಿ ತಗೊಳ್ಳುವ. ಸೊ ನೆಕ್ಸ್ಟ್ ಇದನ್ನೊಂದು ಮಿಕ್ಸಿ ಜಾರಿಗೆ ಕೂಡ ಆ್ಯಡ್ ಮಾಡ್ತಿದ್ದೇನೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಎಲ್ ಎರಡು ದೊಡ್ಡ ಈರುಳ್ಳಿ ಮತ್ತು ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿ ಲೀವ್ಸನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವವರೆಗೆ ನಾನಿಲ್ಲಿ ಫ್ರೈ ಮಾಡಿ ತೆಗೆದುಕೊಳ್ತೇನೆ. ಸೊ ನೆಕ್ಸ್ಟ್ ಇಲ್ಲಿ ಒಂದು ಬಾಣಲೆಗೆ ಎಣ್ಣೆ ಕೂಡ ಹಾಕಿದ್ದೇನೆ. ಹಾಗೆ ಇಲ್ಲಿ ನಾನು ನಂದಿನಿ ತುಪ್ಪವನ್ನು ಉಪಯೋಗಿಸ್ತಾ ಇದ್ದೇನೆ. ನೋಡಿ, ನಂದಿನಿ ತುಪ್ಪ ತುಂಬ ಪ್ಯೂರ್ ತುಪ್ಪ ಹೇಳ್ತಾರೆ. ಸೊ ಇಲ್ಲಿ ನಾನು ನಂದಿನಿ ತುಪ್ಪವನ್ನು ಒಂದು ಸ್ಪೂನಷ್ಟು ಯೂಸ್ ಮಾಡ್ತೇನೆ. ಸೊ ನೆಕ್ಸ್ಟ್ ಇಲ್ಲಿ ನೋಡಿ ಒಂದೆರಡು ಕಡ್ಡಿಯಷ್ಟು ಕರಿ ಲೀವ್ಸ್ ಮತ್ತು ಹಾಗೆ ಒಂದು ಒಂದರಷ್ಟು ಈರುಳ್ಳಿ ಹಾಕಿ. ಸೊ ನೆಕ್ಸ್ಟ್ ಇದಕ್ಕೆ ನಾವು ಟೈಸನ್ ಕೋಳಿಯನ್ನು ನಾವು ಇದಕ್ಕೆ ಆ್ಯಡ್ ಮಾಡುವ. ಸೊ ಟೈಸನ್ ಕೋಳಿ ಅಂದ ತಕ್ಷಣ ಇದು ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಜಾಸ್ತಿ ಸಾಕ್ತದೆ. ಸೊ ನೋಡಿ, Chicken ಅಂದಮೇಲೆ ಅರಶಿನ ಹಾಕಬೇಕು, ಇಲ್ಲದ್ರೆ ಅದು ಸ್ಮೆಲ್ಲಲ್ಲಿ ಬರ್ತದೆ ಅಂತ ಹೇಳ್ತಾರಲ್ಲ. ಸೊ ಇಲ್ಲಿ ಅರಶಿನ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಚೆನ್ನಾಗಿ ಈಗ ತುಂಬ ಹೊತ್ತು ಬೇಯಲಿಕ್ಕೆ ಇಡಬೇಕು. ಸೊ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಆಲ್ಮೋಸ್ಟ್ ಬೇಯಲಿಕ್ಕೆ ಇಡುವ, ತುಂಬ ಹೊತ್ತು ಇಡುವ, ಒಂದು ಅರ್ಧ ಗಂಟೆ ಆದರೂ ಬೇಕಾಗ್ತದೆ. ಸೊ ಅರ್ಧ ಗಂಟೆ ಬೇಕಾಗುವ ಹೊತ್ತಿಗೆ ಅದಕ್ಕೇ ನಾನಿಲ್ಲಿ ಆನಿಯನ್ ಪೇಸ್ಟನ್ನು ನಾನು ಮೊದಲೇ ಮಾಡಿ ತೊಗೊಂಡಿದ್ದೇನಲ್ಲ. ಸೊ ಎರಡು ಗಡ್ಡೆ ಈರುಳ್ಳಿ ಅಷ್ಟೆಲ್ಲ ತೊಗೊಂಡು ಮಾಡಿದ್ದಂತಹ ಪೇಸ್ಟನ್ನು ಕೂಡ ನಾನು ಇದಕ್ಕೇ ಆ್ಯಡ್ ಮಾಡ್ತಾಯಿದ್ದೇನೆ. ಸೊ Chicken ಹಾಗೆಯೇ ಬೇಯ್ತಾ ಇರಲಿ. ಸೊ ಮಸಾಲ ಪದಾರ್ಥನ ಅನ್ನೆಲ್ಲ ನಾನಿಲ್ಲಿ ಪೌಡರ್ ರೀತಿಯಲ್ಲಿ ತೊಗೊಳ್ತೇನೆ. ಯಾಕಂದರೆ ಟೈಸನ್ ಕೋಳಿಯನ್ನು ನಾವು ಯಾವಾಗಲೂ ಸುಕ್ಕದಲ್ಲೇ ನಾವು ಪ್ರಿಪೇರ್ ಮಾಡೋದು. ಇದನ್ನು ನಾವು ಗ್ರೇವಿ ಟೈಪಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ, ಮಾಡ್ಬೋದು ಆದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಸೊ ಇಲ್ಲಿ ಸುಕ್ಕವನ್ನೇ ಪ್ರಿಪೇರ್ ಮಾಡೋದ್ರಿಂದ ನಾನು ನೋಡಿ ಈಗ ಚೆನ್ನಾಗಿ ಇದು ಬೇಯಲಿ. Chicken ಬೇಯಲಿಕ್ಕೆ ಇಡುವಾಗಲೇ ನಾನು ಏನು ಮಾಡ್ತೇನೆ ಅಂತ ನೋಡು ನೋಡಿ ಅರ್ಧದಷ್ಟಿಲ್ಲಿ ಒಂದು ಒಂದು ಹೋಳಿನಷ್ಟು ತೆಂಗಿನ ತುರಿಯನ್ನು ಚೆನ್ನಾಗಿ ಸ್ವಲ್ಪ ಅರಶಿನ ಹಾಕಿ ಡ್ರೈ ರೋಸ್ಟ್ ಮಾಡಿ, ವಿದೌಟ್ ಆಯಿಲ್ ಡ್ರೈ ರೋಸ್ಟ್ ಮಾಡಿ ಇಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಸೊ ನೆಕ್ಸ್ಟ್ ಹಾಗೆ ನೋಡಿ, ನಾನೆಲ್ಲ ಮೆಣಸು ಕೊತ್ತಂಬರಿ ಅದನ್ನೆಲ್ಲ ನಾನಿಲ್ಲಿ ಪೌಡರ್ ರೀತಿ ತೊಗೊಂಡಿದ್ದೇನೆ. ಸೊ ನೆಕ್ಸ್ಟ್ ಹಾಗೆ ಒಂದು ನಾನಿಲ್ಲಿ ಎರಡು ಸ್ಪೂನಷ್ಟು Chicken ಮಸಾಲ ಪೌಡರ್ ಕೂಡ ತೊಗೊಂಡಿದ್ದೇನೆ, ಟೇಸ್ಟ್ ಒಳ್ಳೇದು ಬರ್ತಂತ. ಸೊ ನೋಡಿ, Chicken ಕೂಡ ಚೆನ್ನಾಗಿ ಬೆಂದಿದೆ. ಸೊ ಈಗ ನಾವು ಪ್ರಿಪೇರ್ ಮಾಡಿದಂತಹ ಹುಡಿಯನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಮಿಕ್ಸ್ ಕೊಡುವ, ನೀರೆಲ್ಲ ಇರಬಾರ್ದು, ಅಷ್ಟರವರೆಗೆ ನಾವು ಇದನ್ನು ಚೆನ್ನಾಗಿ ಕುದಿ ಬರಲಿಕ್ಕೆ ಇಡುವ. ಚಿಕನಿದ್ದು ರೆಸಿಪಿ ಮನ್ ನಮ್ಮದು ಮಂಗಳೂರು ಕಡೆ ಎಲ್ಲ ನಾವು ಈ ರೀತಿಯನ್ನು ಪ್ರಿಪೇರ್ ಮಾಡ್ತೇವೆ. ಸೊ ನಮ್ಮ ಮನೇಲಿ ನಾನು ಈ ರೀತಿ ಪ್ರಿಪೇರ್ ಮಾಡಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡೋ ಅಂತ ಅನಿಸ್ತು. ಸೊ ನಾನೀಗ ನಿಮ್ಮ ಜೊತೆ ಈ ರೆಸಿಪಿಯನ್ನು ಹಂಚ್ಕೊಳ್ತಾ ಇದ್ದೇನೆ ಯಾವ ರೀತಿ ಮಾಡೋದಂತ. ನೋಡಿ, ಇಲ್ಲಿ ಎರಡು ಸ್ಪೂನಷ್ಟು ನಾನು ಚಿಕನ್ ಮಸಾಲ ಪೌಡರ್ ಕೂಡ ತೊಗೊಂಡಿದ್ದೀನಿ. ಇದು ಇದಾಗಿದ್ದರಿಂದ ಅಂದರೆ ಟೈಸನ್ ಕೋಳಿ ಆಗಿದ್ರೆ ಚೆನ್ನಾಗಿ ಬೇಯಲಿ ಅಂತ ಇನ್ನೂ ಸಹ ಹೈ ಫ್ಲೇಮಲ್ಲೇ ನಾವು ಚಿಕನನ್ನು ಬೇಯಿಸುವ. ಯಾಕೆಂದರೆ ಟೈಸನ್ ಕೋಳಿ ಬೇಗ ಬೇಯುವುದಿಲ್ಲ. ಸೊ ಅದಕ್ಕೆ ಅದೇ ರೀತಿ ಬಾಯ್ಲರ್ ಕೋಳಿಗಳಾದರೆ ಚೆನ್ನಾಗಿ ಬೇಗ ಬೇಯ್ತದೆ, ಸ್ವಲ್ಪನೇ ಒಂದು ಹತ್ತು ನಿಮಿಷದಲ್ಲಿ ಬೇಯ್ತದೆ. ಆದರೆ ಟೈಸನ್ ಚಿಕನೆಲ್ಲ ಹಾಗೆ ಅಲ್ಲ, ತುಂಬ ಹೊತ್ತು ತಾಗ್ತದೆ. ಸೊ ಫ್ರೆಂಡ್ಸ್, ಈ ರೀತಿ ರೆಸಿಪಿಯನ್ನು ನಾವು ನೋಡಿ, ಈಗ ಪುಳಿ ಮುಂಚಿ ಬೇಕಾದವರು ಪುಳಿ ಮುಂಚಿ ಕೂಡ ಎತ್ತಿಡ್ಬೋದು ಈ ಟೈಮಲ್ಲಿ. ಸೊ ನಾನಿಲ್ಲಿ ಸುಕ್ಕ ಮಾಡೋದ್ರಿಂದ ಇದಕ್ಕೆ ತೆಂಗಿನಕಾಯಿ ಅಂತೂ ಹಾಕಲೇಬೇಕು. ಸೊ ನೋಡಿ, ಚೆನ್ನಾಗಿ ಕುದಿ ಬರಲಿಕ್ಕೆ ಇಡ್ತಾ ಇದ್ದೇನೆ. ಸೊ ಹಾಗೆಯೇ ಇಲ್ಲಿ ತೆಂಗಿನಕಾಯಿ ಕೂಡ ನಾನು ಹುರಿದು ತಗೊಂಡಿದ್ದೇನೆ. ಸೊ ಇದಕ್ಕೇ ಕೂಡ ಆ್ಯಡ್ ಮಾಡುವ. ತೆಂಗಿನ ತುರಿಯನ್ನು ಕೂಡ ನಾನಿಲ್ಲಿ ಟೈಸನ್ ಕೋಳಿ ಸುಕ್ಕಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಸಿಂಪಲಾಗಿ ತುಂಬ ಕ್ವಿಕ್ಕಾಗಿ ಮಾಡ್ಬೋದು. ನಾವು ನಮ್ಮ ಮಂಗಳೂರಲ್ಲಿ ನಾನು ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನಿಸ್ತು ಫ್ರೆಂಡ್ಸ್ ಇವತ್ತು. ಸೊ ಈ ರೆಸಿಪಿಯನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಕೊಡುವ, ಹಾಗೆಯೇ ಲೋ ಫ್ಲೇಮಲ್ಲಿ ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಮಾಡಿ ಹಾಗೆಯೇ ಇಟ್ಬಿಡುವ. ಚೆನ್ನಾಗಿ ತುಂಬ ಮಸಾಲೆ ಎಲ್ಲ ಚೆನ್ನಾಗಿ ಚಿಕನ್ಗೆ ಹೀರಿಕೊಳ್ತದೆ. ಇದಂತೂ ನೀರು ದೋಸೆ ಜೊತೆ, ಅಂದರೆ ನಮ್ಮದು ಮಂಗಳೂರದ್ದು ಫೇಮಸ್ ಅಂದರೆ ನೀರು ದೋಸೆ ಅಂತೂ ನಾವು ಮಾಡೇ ಮಾಡ್ತೇವೆ. ಸೊ ನೀರು ದೋಸೆ ಜೊತೆ ಒಳ್ಳೆಯದಾಗ್ತದೆ, ಹಾಗೆ ರೈಸ್ ಜೊತೆ ಕೂಡ ಕಾಂಬಿನೇಷನ್ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಈಗ ಚೆನ್ನಾಗಿ ಲಾಸ್ಟಿಗೆ ನಾವು ಒಂದು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡುವ. ಸ್ವಲ್ಪ ಬೇಕಾದರೆ ಹಾಕಿ, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡಿ. ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬ ಒಳ್ಳೆ ಫ್ಲೇವರ್ ಬರ್ತದೆ. ಸೊ ಫ್ರೆಂಡ್ಸ್, ಇವತ್ತಿನ ನಮ್ಮದು ಟೈಸನ್ ಚಿಕನ್ ಸುಕ್ಕ ರೆಡಿ ಇದೆ. ಮತ್ತಷ್ಟು ಹೀಗೆ ಫಾಲೋ ಮಾಡ್ತಾಯಿರಿ. Thank you for watching.